ಅಲ್ಲ ಕಣಣ್ಣ, ಯಾಕಡೆ ಚಂದಾಗೆ ಇತ್ತಲ್ಲ ಸಂದೆಲಿ? ಚಂದಾಗೆ ಊಟ ಉಣ್ಬೇಕು, ಉಪ್ಪೆಸರು ಉಣ್ಬೇಕು ಅಂದ್ಲು ಕಣವ. ಸೊಪ್ಪು ತಂದು ಕೊಟ್ಟೆ, ಪಾಪ ಚಿನ್ನು ಇಟ್ಟು ಮಾಡಿದ್ಲು. ಉಣ್ಬಿಟ್ಟು ಚೆನ್ನಾಗಿ ಮನಿಕೊಂಡು ಒಂದು ಹೊತ್ತಿನಲ್ಲಿ ಮಂಚದಿಂದ ಕೆಳಕ್ಕೆ ಬಿದ್ದೋಗಿದ್ಲು ಕಣವ. ನೋಡಿದ್ರೆ ಈಗ ಹಿಂಗ ಕುಂತವಳೆ. ಸುಮ್ಮನಿರಣ, ಅಳ್ಬೇಡ. ಹಾಸ್ಪಿಟ್ಲ್ಗಾರ ಕರ್ಕೊಂಡು ಹೋಗುವಣ. ಅಯ್ಯೋ, ಬರಕಿಲ್ಲ ಅಂತಾಳೆ ಕಣವ. ಊರ್ಮಿಳಕ್ಕ, ಅದೇ ಕಕ್ಕ, ನಡಿ ನೀನು, ನಡಿ, ಹೋಗಿ ತೋರ್ಸ್ಕೊಬರದ. ಕನ್ಕಂಬಲಿ, ನಾನು ಬದುಕೈಕಿಲ್ಲ, ಸುಮ್ಮನೆ ಸುಮ್ಮನೆ ಯಾಕವ ಹೋಗ್ಬೇಕು? ಏ ನಡಿ, ಎದ್ದಿ ನೀನು, ನಡಿಯಕ್ಕ. ಹಿಂಗ್ ನೋಡಲ್ಲ ಅಣ್ಣ ಪಾಪ ರಂಗಣ್ಣ ಅಷ್ಟೊಂದು ಅಳ್ತದೆ. ನಡಿಯಕ್ಕ ನೀನು ಎದ್ದಿ ನಡಿ, ಹೋಗದ ತೋರ್ಸ್ಕೊಬರದ. ಕಂಬಳಿ, ನನಗೆ ನಾನು ಬದುಕಾಕಿಲ್ಲ, ನನಗೆ ಗೊತ್ತು ಕಾಂಬಳಿ. ನಾನು ಕೆಂಪಾಕೊಂಡು ಬರೋಕೆಲ್ಲ ಕಂಬಳಿ, ಕೆಂಪಾಕೊಂಡ್ ಜೊತೆ ನಾನು ಮಾತಾಡಬೇಕು ಅನ್ನಿಸ್ತದೆ. ಅವ ಅಕ್ಕನ್ಗೆ ಮಾಡಬಾರ್ದನ್ನೇ ಮೋಸ ಮಾಡಿದೆ. ದೇವರು ಅದಕ್ಕೆ ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ. ಅವಳ ನೆಮ್ಮದಿ ಹಾಳು ಮಾಡಿದೆ, ಅವಳ ಜೀವನ ಹಾಳು ಮಾಡಿದೆ. ಅವಳು ಚೆನ್ನಾಗಿರ್ಬೇಕಾದ ಕ್ಷಣಗಳನ್ನು ನಾನು ಕಿತ್ಕೊಂಡೆ. ಅದಕ್ಕೆ ದೇವರು ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟವನೆ. ನಿನ್ನ ಅಮ್ಮ ಯಾಕನವ ಕಮ್ಲಿ, ನಾನು ಕೆಂಪಕ್ಕ ನಿನ್ನ ಮಾತು ಕೇಳ್ತಾಳೆ, ನೀನು ಕರ್ಕೊ ಹೋಗುವ. ನಾನು ಸಾಯೋದಕ್ಕೆ ಅಕ್ಕನ ಜೊತೆ ಮಾತಾಡಬೇಕು. ಮಾತಾಡಿದರು ಹಂಗೆ ಅಂತವಳೆ ಕಣವ. ಸತ್ತೋಯ್ತೀನಿ ಸತ್ತೋಯ್ತೀನಿ ಅಂತ ಹೇಳಿ ಹೇಳಿ ಎದುರಿಸ್ತಾ ಕುಂತವಳೆ. ನೀನು ಕಣ್ಮಟ್ಟಿಗೆ ನಾನು ಯಾವಾಗ ಇವಳಿಗೆ ತೊಂದರೆ ಕೊಟ್ಟಿದ್ದೆ ಹೇಳು? ಎರಡು ಅಲ್ಲ, ಮೂರ್ನಾಲ್ಕು ಸತಿ ಸುಬ್ಬನ್ ಕೊಟ್ಟು ಓಡೋಗ್ಬಿಟ್ಟು ಬಂದ್ಲು. ಓಟ್ ಬಂದ್ರು ಬರ್ತಾಳೆ ಅನ್ಕೊಂಡು, ಇನ್ನೇನು ಮಾಡೋಕ್ಕಾಗದು ಅನ್ಕೊಂಡು ಸಹಿಸ್ಕೊಂಡು ನಾನು ನನ್ನ ಹೆಂಡ್ತಿ ಕೈ ಬಿಡಬಾರ್ದು ಅನ್ಕೊಂಡು ನಾನು ಸಹಿಸ್ಕೊ ಬಂದೆ. ನೀನು ಕಣ್ಮಟ್ಟಿಗೆಯ ಎಷ್ಟು ಸತಿ ಹೋದ್ಲು? ಹಾಂ, ಆಗಲಿ ನಾನು ಒಂದು 25 ಸತಿ 30 ಸತಿ ಓಡೋಕೆ ಓಡೋಕೆ ಬಂದ್ಲು. ನಾನು ಏನಾರು ಅನ್ನವ? ಏನಾರು ಅನ್ನ? ಇಲ್ಲ ಬಿಡೋಣ ಪಾಪ. ಅಯ್ಯೋ, ನೀನಾಗಿರೋದಕ್ಕೆ ಸುಮ್ಮನಾಗಿದ್ದು, ಬೇರೆ ಯಾವನಾರು ಆಗಿದ್ರೆ ಕತ್ರಸಾಕ್ಬಿಡೋನು, ಇಷ್ಟೊಂದು ಕಂಟ ಬಿಟ್ಟು ಕೊಡ್ತಿದ್ನ? ಇಷ್ಟೆಲ್ಲವ ಅಯ್ಯೋ ಅಕ್ಕ, ಅಷ್ಟೊಂದು ಸತಿ ಓಡೋಕೆ ಓಡೋಕೆ ಬಂದ್ರು ನೀನು ಯಾವುದೇ ಬೇಜಾರನ್ನು ಮಾಡ್ಕೊಳ್ದಂಗೆ ಮನೆ ಒಳಗೆ ಸೇರಿಸ್ಕೊಂಡೆ. ಪಾಪ ನೀನು ಚಿಂದ ದೇವ್ರಂತೆ ಅನ್ಕರೋಣ. ನಿನ್ ಪಡೆಯೋಕೆ ಅವಳು ನಿಜಕ್ಕೂ ಪುಣ್ಯ ಮಾಡಿದ್ಲು ನೋಡವ. ಅವಳ ಖುಷಿನೇ ನನ್ನ ಖುಷಿ ಅನ್ಕೊಂಡು ನಾನು ಬಿಡು ನೆಮ್ಮದಿಯಾಗಿರ್ಲಿ ನಾನು ಹೆಂಡ್ತಿ ಅನ್ಕೊಂಡು ಇದ್ದೆ. ಇವತ್ತು ನೋಡಿದ್ರೆ ಹಿಂಗೆ ಸಾಯ್ತೀನಿ ಸಾಯ್ತೀನಿ ಅಂತ ಕೂತವಳೆ. ಹಾಸ್ಪಿಟ್ಲಿಗೆ ಹೋಗದ ಬೊಮ್ಮಿ ಅಂದ್ರು ಬರೋಕಿಲ್ಲ ಅಂತ ಕೂತಾಳಲ್ಲ ಕಮ್ಲಿ. ಏನ್ ಮಾಡೋದವ, ಏನ್ ಮಾಡೋದು? ನನಗಂತೂ ಕೈ ಕಾಲೇ ಓಡ್ತಾ ಇಲ್ಲ ಕಣವ. ನನ್ನ ಹೆಂಡ್ತಿ ಕಳ್ಕೊಬಿಟ್ರೆ ನನ್ಗೆ ಯಾರವ ದಿಕ್ಕು, ಯಾರ ದಿಕ್ಕು? ಅಯ್ಯೋ, ಅದೇನೋ ಕೆಂಪಾಕೊಂಡ್ ಕೊಟ್ಟು ಮಾತಾಡ್ಬೇಕಂತೆ, ಒಂಚೂರ ಒಂಚೂರು ಬರ ಕೇಳವ. ನೀನೇ ಹೋಗೋಣ, ಒಂದು ಮಾತು ಕರೆಯೋಣ. ಇಲ್ಲ ಕಣವ, ನನ್ಗೆ ಹೋಗಕ್ಕೆ ಮೊಕ ಇಲ್ಲ, ನೀನೇ ಹೋಗಿ ಹಿಂಗೆ ಕೊನೆದಾಗಿ ಹಿಂಗೆ ನೋಡ್ಬೇಕು ಅಂತ ಅವಳೆ ಬಕ್ಕ ಅಂದ್ಬಿಟ್ಟು ಕರ್ಕೊಬವ. ಹೆಂಗಾರು ಮಾಡಿ ನನ್ನ ಎತ್ತಿ ಕೊನೆ ಬಾವುಕೆ ತೀರಿಸ್ಬೇಕು. ನಿಂದ ಅಮ್ಮಯ್ಯ ಕಣವ, ನಾನು ಎತ್ತಿ ನೆಮ್ಮದಿಯಾಗಿರು ಸಾಯ್ಬೇಕು, ನೆಮ್ಮದಿಯಾಗಿ ಸಾಯ್ಬೇಕು, ಅದೇ ನನ್ನ ಉದ್ದೇಶ. ಸುಮ್ಮನಿರಣ, ಆಯ್ತು, ಅಳ್ಬೇಡ, ಸುಮ್ಮನಿರ, ಅಳ್ಬೇಡ. ಅಯ್ಯೋ ಅಣ್ಣ, ನಿಜವಾಗ್ಲೂ ನಿನ್ನಂಥ ಗಂಡನ ಪಡೆಯೋಕೆ ಅಕ್ಕದ ಎಷ್ಟು ಅದೃಷ್ಟ ಮಾಡಿದ್ಲೋ ಏನೋ. ಅಯ್ಯೋ, ಏನು ಮಾಡಿಯೇ? ಹ್ಞೂ, ಸಿಕ್ಕಿಲ್ಲ. ಸುಮ್ಮನಿರು, ಅಳ್ಬೇಡ ಅಳ್ಬೇಡ, ಸುಮ್ಕಿರ, ನಾನು ನೋಡ್ತೀನಿ. ಈಗಿಲ್ಲ ಬಕ್ಕ ಹೊಲ್ತಕ್ಕೆ ಹೋಗದೆ, ಬರಲಿ, ಬಂದಮೇಲೆ ಹೋಗಿ ನಾನು ಮಾತಾಡ್ಬಿಟ್ಟು ಕರ್ಕೊಬರ್ತೀನಿ, ಸುಮ್ಕಿರು. ಊರ್ಮಿಳಕ್ಕ ನೋಡಬೇಕು ಅಂತದೆ, ಮಾತಾಡಬೇಕು ಅಂತದೆ, ಬಾ ಅಕ್ಕ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕೊಬರ್ತೀನಿ, ಸುಮ್ಕಿರು. ಕಣವ, ಒಂದು ಜಾಸ್ತಿ ಇವತ್ತು ಬದುಕಕ್ಕಿಲ್ಲ, ನಂಗೆ ಆಯ್ತಾ ಇಲ್ಲ. ಅಲ್ಲ ಕಣಣ್ಣ, ಶಿವರಾಜುಂಗೆ ಇಷ್ಟೆಲ್ಲ ಆದ್ರೂ ಬಂದೇವ್ರು ಅವು ನೋಡ್ಬೇಕು ಅಂತ ಜ್ಞಾನ ಇಲ್ವಣ? ಏನವ ಕಮಲಿ, ಏನಂತ ನಾನು ಇದು ಮಾಡನೆ? ನಿನ್ನೆ ಮನೆಯಿಂದನೂ ಫೋನ್ ಮಾಡ್ತೇವನಿ, ವಾತಾವರಣೇನು ಹಿಂಗೆ ಮಂಚದ ಮೇಲಿಂದ ಬಿದ್ದು ಮಕ ಹೊಡ್ಕೊಂಡವಳೆಕಲ್ಲ, ಸಾಯ್ತೀನಿ ಸಾಯ್ತೀನಿ, ನಾನು ಸತ್ತೋಯ್ತೀನಿ, ಇರಕ್ಕಿಲ್ಲ ಅಂತವಳೆ. ಬಾಲ ಬಂದು ಕೊನೆದಾಗ ನಿನ್ನ ಮೌನ್ಗೆ ಒಂದು ತೊಟ್ಟು ಬಾಯಿಗೆ ನೀರು ಬಿಟ್ಬಿಡು ಅಂದ್ರುವೆ ಬರೋಕೆ ಒಪ್ತಾನೆ ಇಲ್ಲ ಕಣವ, ಬರೋಕೆ ಒಪ್ತಾನೆ ಇಲ್ಲ. ಹಿಂಗೆ ಮಾಡಿದ್ಲಲ್ಲ, ಹಿಂಗೆ ಅವಮಾನ ಮಾಡಿದ್ಲಲ್ಲ, ನಮಗೆ ತಲೆ ತೆಗ್ಸಂಗೆ ಮಾಡ್ಬಿಟ್ಲಲ್ಲ ಅನ್ಕೊಂಡು ಹಂಗೆ ಆಟ ಮಾಡ್ಕೊಂಡು ಕುಂತವ್ನೆ. ಏನವ ಮಾಡೋದು? ಅಯ್ಯೋ, ಏನಣ್ಣ ಮಾಡೋದು, ಏನು ಮಾಡೋದು? ನಮ್ಮ ಫೋನ್ಗಳು ಮಾಡಿದ್ರು ಎತ್ತಕ್ಕಿಲ್ಲ. ಹಂಗೂ ನಾನುವೇ ನೆನೆ ದಿಸ್ಲುವೆ ಮಾಡಿಸಿದೆ ಅವಳ ಕೈಲಿ, ಚಿನ್ನು ಕೈಲಿ. ಅವಳುವೆ ಏನು ಬೇಜಾರು ಮಾಡ್ಕೊಂಡು ಕುಂತವಳೆ. ಏನಣ್ಣ, ಏನು ನಮ್ಮ ಮನೆ ಬರಂಗೆಲ್ಲ ಆಗೋಯ್ತಲ್ಲ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣಣ್ಣ. ಇವ ಅಕ್ಕನ ಊರ್ಮಿಳಕ್ಕನ ಪರಿಸ್ಥಿತಿ ನೋಡಿದ್ರೆ ಯಾರಿಗೂ ಬೇಡ ಈ ಸ್ಥಿತಿ ಅನಿಸ್ತದೆ ಕಣಣ್ಣ. ಪಾಪ ಹೊಟ್ಟೆ ಉರ್ದು ಬೆಂಕಿ ಹತ್ಕೊಂಡಂಗೆ ಆಯ್ತದೆ ಹೊಟ್ಟೆಗೆ. ಅಯ್ಯೋ, ಹಾಳಾದ ಉರ್ಮಿಳಕ್ಕ ಹೋಗತ್ತಾಗ. ನಡಿಯಕ್ಕ ಉರ್ಮಿಳಕ್ಕ, ನಡಿ, ನೀನು ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂಡಿರ್ತಾನೆ, ನಡಿ, ಹೋಗ್ಬಿಟ್ಟು ಬರೋದ ಒಂದ್ಸತಿ, ಏನೂ ಆಯ್ಕಿಲ್ಲ, ಹುಷಾರಾಯ್ತಿಯೇ. ಯಾಕೆ ಮೊಕಡೆ ಬೀಳಕ್ ಹೋಗಿದೆ? ಅಯ್ಯೋ, ಹಿತ್ಲ ಗರಡಿ ಹಿಂಗೆ ಹೋಗಂಗಾಯ್ತು. ಅದಕ್ಕೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಏಳ್ಸಿ ಏಳ್ಸಿ ಸಾಕಾಯ್ತು. ಗೊರ್ಕೆ ಹೊಡಿತಾ ಮಲಗಿದ್ರು. ಅದಕ್ಕೆ ನಾನು ಹೋಗಲ್ಲ ಅಂದ್ಬಿಟ್ಟು ಎದಲ್ದೆ ಕಣವ. ಹಾಂ, ಅಷ್ಟೊತ್ತಿಗೆ ಮೊಕಡೆ ಬಿದ್ಬಿಟ್ಟೆ. ಅಯ್ಯೋ, ಯಾವ ಶತ್ರುಗಳಿಗೂ ಈ ಥರ ಬರ್ಬಾರ್ದು ಶಿಕ್ಷೆ ಕಣಣ್ಣ ನಿಜವಾಗ್ಲೂ. ಅಯ್ಯಪ್ಪ, ಅಯ್ಯೋ, ಅದೇನವ ಮಾಡನಿ ಕಮ್ಲಿ, ನೀನು ಕಂಡಂಗೆ ಲಕ್ಷಗಟ್ಟಲೆ ಖರ್ಚು ಮಾಡ್ತಾವನಿ. ಇವಳು ಹುಷಾರನೆ ಆಗಕ್ಕೆ ಒಂಚೂರು ಆಯ್ತಾನೆ ಇಲ್ವಲ್ಲ. ಮನ್ಸಲ್ಲಿ ಯತ್ನೆ ಇಟ್ಕೊಂಡು ಅವ್ರು ಹೇಳ್ತಾರೆ, ಇವ ಅಮ್ಮ ಮನ್ಸಲ್ಲಿ ಯತ್ನೆ ತುಂಬ್ಕೊಬಿಟ್ಟದೆ, ಅದಕ್ಕೆ ಹೆಂಗೆ ಆಯ್ತದೆ ಹುಷಾರು, ನಾವು ಕೊಡೋ ಔಷಧಿಗೆ ಸ್ಪಂದಿಸ್ತೇ ಇಲ್ಲ ಅಂತಾರೆ ಕಣವ ಕಮ್ಲಿ. ಏನವ ಮಾಡನೆ? ಏತ್ನೆ ಬುಟ್ಟಾಕ್ಬಿಟ್ಟು ಇವ ಅಕ್ಕ ಧೈರ್ಯವಾಗಿ ಉಣ್ಕೊ ತಿನ್ಕೊಂಡು ಅವರು ಕೊಟ್ಟಿದ್ದ ಔಷಧಿ ತಿನ್ಕೊಂಡು ಕಾಲ ಕಳ್ದಿದ್ರೆ ಇವತ್ತು ಹುಷಾರಾಗೋದು. ಇವಕ್ಕ ಬ್ಯಾಡ್ದವ್ದು ಏತ್ನೇನೋ ಮನ್ಸಿಗೆ ತುಂಬ್ಕೊಬಿಟ್ಟವಳೆ ಕತೆ ಬಿಡೋಣ. ಹಿಂಗಾದ್ರೆ ಹೆಂಗಣ ಮಾಡೋದು, ಹೆಂಗೆ ಮಾಡೋದು ಹೇಳು. ಅಲ್ಲ ಕನಕ, ಧೈರ್ಯವಾಗಿರ್ಬೇಕು ಕನಕ, ನೀನು ಧೈರ್ಯವಾಗಿರ್ಬೇಕು. ನೀನು ಹಿಂಗೆ ಹತ್ಕೊಂಡು ಕರ್ಕೊಂಡು ಹಿಂಗೆ ಇದು ಮಾಡಿದ್ರೆ ಪಾಪ ಅಣ್ಣಂಗೆ ಧೈರ್ಯ ಹೇಳೋರು ಯಾರು? ನಿನಗೆ ಆ ಅಣ್ಣ ಅಣ್ಣಂಗೆ ನೀನು ಅನ್ನಂಗಿದ್ರಿ. ಅಷ್ಟೆಲ್ಲವ ಅಷ್ಟು ಸತಿ ಓಡೋಗಿ ಓಡೋಗಿ ಬಂದರು ಪಾಪ ಅಣ್ಣ ಒಂದು ಮಾತಂದನೆಯ ಬಿಡು, ನಾನು ಇರ್ತೀಯಲ್ವ ಅನ್ಕೊಂಡು ಎಲ್ಲಾನು ಸಹಿಸ್ಕೊಂಡು ಸಹಿಸ್ಕೊಂಡ್ ಬತ್ತು. ಬೇರೆ ಗಂಡಸ್ರಂಗೇನು ಒಡೆಯೋದು ಬಡಿಯೋದು ಮಾಡ್ತಿತ್ತ ಪಾಪ ರಂಗಣ್ಣ. ನಾನು ಇರ್ತಿ ಎಲ್ಲಿದ್ರು ಬರಲಿ ಅಂತವ ನೀನು ಓಡೋದಂಗೆ ಓಡೋದಂಗೆ ಅರ್ಕೆ ಕಟ್ಕೊಂಡು ಕಟ್ಕೊಂಡು ಕೂತ್ಕೊಳ್ಳೋದು ಪಾಪ. ಅಂಥದ್ರಲ್ಲಿ ನೀನು ಧೈರ್ಯವಾಗಿ ಇರಬೇಕು ಕನಕ. ಅವ ಅಣ್ಣನಿಗೋಸ್ಕರನಾರು ಬದುಕ್ಬೇಕು ತಾನೆ ನೀನು, ಚೆನ್ನಾಗಿರ್ಬೇಕು ತಾನೆ ನೀನು. ಹಾಸ್ಪಿಟ್ಲಿಗೆ ಹೋಗ್ದವ್ರೆ ಕಾಯಿಲೆಗಳು ವಾಸಿ ಇದಾವ, ಹಿಂಗೆ ಆಡ್ತಾ ಕೂತಿದ್ಯಲ್ಲ ನೀನು. ಅವ ಅಣ್ಣಂಗೆ ಧೈರ್ಯ ತುಂಬೋರು ಯಾರಕ್ಕ? ಯಾರಿದ್ದರು ಯಾರಿದ್ದರು ಹೇಳು ಪಾಪ.
ಇಲ್ಲ ಕಣ್ಕಂಬ್ಲಿ, ನಾನು ಬದುಕಾಗಿಲ್ಲ ಕನ್ಸೆ. ಅವ್ವ, ನಿಂದ ಅಮ್ಮಯ್ಯ ಕೆಂಪಕ್ಕನ ಕಾಕ ಬಂದ್ಬಿಟ್ಟು ಮಾತಾಡ್ಸ್ಬಿಡು. ನನಗೆ ಮನ್ಸಿಗೆ ಒಂಥರ ಸಮಾಧಾನ ಆಯ್ತದೆ. ನಿಂದ ಅಮ್ಮ ಯಾಕನವ ಹಿಂಗೆ ಕಾಲು ಕಟ್ಕೊತೀನಿ. ಕೆಂಪಕ್ಕ ಕೆಂಪಕ್ಕ ಬಂದ್ಬಿಡ್ಲಿ ಕಣವ, ಅಕ್ಕನ ಜೊತೆ ನಾಲ್ಕು ಮಾತಾಡ್ಕೊತೀನಿ. ನಾನು ಬದುಕಕ್ಕಿಲ್ಲ, ನಿನ್ನ ಕಾಲು ಕಟ್ಕೊತೀನಿ ಕಣವ. ಇದೊಂದು ಮಾತಾಡಬೇಕು, ಅಕ್ಕನ ಸಮಯ ಕೇಳಬೇಕು ಅನ್ನೋದನ್ನ ಮನ್ಸಲ್ಲಿ ಮುಡಿಕೊಂಡು ಸತ್ರ ನಂಗೆ ನೆಮ್ಮದಿ ಸಿಕ್ಕದ ಕಮ್ಲಿ. ಇದೊಂದು ಸತಿ ನೀನು ಸಹಾಯ ಮಾಡವ, ನಿನ್ನ ಕಾಲ್ಗಾರ ಬೀಳ್ತೀನಿ. ಅವ ಅಕ್ಕನ ಕರ್ಕ ಬಂದ್ಬಿಡು. ನಿಂದ ಅಮ್ಮ ಯಾಕನವ ಕಮ್ಲಿ.
ಹೊಲ್ತಾಕ ಹೋಗೋದೇ ಅಕ್ಕ, ಬರ್ಲಿ ಸುಮ್ಕಿರು, ಕರ್ಕ ಬರ್ತೀನಿ ಹೇಳ್ಬಿಟ್ಟು. ನೀನೇನು ಯತ್ನೆ ಮಾಡ್ಬೇಡ, ಬತ್ ಕರ್ಕ ಬರೋ ಜವಾಬ್ದಾರಿ ನಂದು, ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ ನೀನು.
ಸರಿ ಅವ, ನಿಂದ ಅಮ್ಮ ಕರ್ಕ ಬೋವ.
ಸರಿ ಆಯ್ತು, ನಾನು ಕರ್ಕ ಬರ್ತೀನಿ, ಸುಮ್ಕಿರು ನೀನು. ನೀನು ಏನು ಯತ್ನೆ ಮಾಡಬೇಡ. ಹೇಳು ಒಂಚೂರು ಏನಾರು ಹೊಟ್ಟೆಗೆ ಊಟ ಮಾಡು ಅಣ್ಣ, ಏನಾರು ಒಂಚೂರು ಕೊಡ್ರಣ್ಣ. ಹೇಳೆ ಇಡ್ಲಿ ತಂದು ಮಡ್ಗಿರಿ ತಿನ್ನು ಹೇಳು. ಅವಳೆ ಯಾಕೋ ವಾತಾರೆಯಿಂದ ಎದ್ದೇ ಇಲ್ಲ ಕಣ, ಮನ್ಗವಳೆ ಹಂಗೆ. ಯಾಕೋ ಒಂಥರ ಮೈಗೆ ಜ್ವರ ಬಂದಂಗೆ ಆಗದೆ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸ್ಕೊಬರ್ಬೇಕು ಚಿನ್ನುನ. ಇಲ್ಲಾಂದ್ರೆ ಇಷ್ಟೊತ್ತಿಗೆಲ್ಲ ಬರೋಳು ನಾಷ್ಟ ಮಾಡೋಕ್ಕೆ. ಅವಳಿಗೆ ಆಯ್ತಿಲ್ಲ, ಯಾಕೋ ಮನ್ಗವಳೆ. ಇಲ್ಲ ಬಿಡವ, ಇಡ್ಲಿ ತಂದು ಕೊಟ್ಟೆ ತಿನ್ಲಿ ಅಂದ್ಬಿಟ್ಟು ತಿಂದಾನೆ ಮನ್ಗವಳೆ. ನೋಡಿಲಿ ಹೆಂಗ್ ಹೊಟ್ಟೆ ಉರ್ಸಾಳು ಅಂದ್ಬಿಟ್ಟು ನನ್ನ ನನ್ನ ಹೊಟ್ಟೆ ಉರ್ಸಿ ಬಟ್ಟೆ ಕಟ್ತಾಳೆ ಕಣವ. ಏನ್ ಮಾಡಿಯೇ ಏನ್ ಮಾಡಿಯವ? ಅದೊಂದು ಆಸೆ ಕೇಳ್ತಾವಳೆ, ಅವಳು ಬಾವಿಕೆ ನೆರವೇರಿಸ್ಬಿಟ್ರು ನನಗೆ ಅಷ್ಟೇ ಸಾಕು ಕಣವ. ಮಾತಾಡ್ಬಿಟ್ಟು ಕೆಂಪಾಕೊಂಡ್ ಕುಟೆ ನಿಂದ ಅಮ್ಮ ಕಣವ, ಕರ್ಕ ಬಂದ್ಬಿಡು, ನೀನು ಕಾಲು ಕಟ್ಕೊತೀನಿ. ನನ್ನ ಹೆಂಡ್ತಿ ಕೊನೆ ಆಸೆ ನೆರವೇರಿಸ್ಬೇಕು, ಇದೊಂದ್ಸತಿ ಅವಕಾಶ ಮಾಡ್ಕೊಡವ, ಕೇಳವ ಅಕ್ಕನ. ಸರಿ ಬಿಡೋಣ ಆಯ್ತು, ಹೇಳ್ಬಿಟ್ಟು ನಾನು ಕರ್ಕ ಬರ್ತೀನಿ ಮಾತಾಡ್ಬಿಟ್ಟು. ಸುಮ್ಮನಿರು ಆಯ್ತು, ತಲೆಗೆಡ್ಸ್ಕೊಬೇಡ.
ಬರ್ತೀನಿ ಹೋಗ್ಬಿಟ್ಟು. ಅಕ್ಕ, ಹೇಳು, ನೀನು ಒಂಚೂರು ಹೊಟ್ಟೆಗೆ ಊಟ ಮಾಡು, ನಾನು ಹೋಗಿ ಕರ್ಕ ಬರ್ತೀನಿ ಕೆಂಪಕ್ಕನ. ಈಗ ಒಂದು 10 ಗಂಟೆ ಹೊತ್ತಿಗೆ ಮನೆಗೆ ಬರ್ತದೆ, ನಾನು ಕರ್ಕ ಬರ್ತೀನಿ. ನೀನು ಧೈರ್ಯವಾಗಿರ್ಬೇಕು ನೀನು. ಹಿಂಗಾದ್ರೆ ಆದದ? ಹೊಟ್ಟೆ ತುಂಬ ಉಣ್ಕೊ ತಿನ್ಕೊಂಡು ಹೆಂಗಿರ್ಬೇಕು? ಏತ್ನೆ ಬುಟ ಕೊಡಬೇಕು. ಆಗಿದಾಯ್ತು ಹೋಗಿದಾಯ್ತು, ಏನು ಮಾಡೋಕ್ಕಾಯ್ಕಿಲ್ಲ. ಅವೆಲ್ಲ ಮನ್ಸಲ್ಲಿ ಮಡಿಕೊಂಡು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆದದ? ನೋಡು ಪಾಪ, ರಂಗಣ್ಣ ಕಣ್ಣೀರು ಹಾಕ್ತಾ ಕುಂತದೆ. ಇಂಥ ಗಂಡನ ಪಡೆಯಕ್ಕೆ ಅದೃಷ್ಟ ಮಾಡಿದೆ ನೀನು. ಹೇಳು, ಎದ್ದಿ ಮಕ ಇಕ್ಕ ತೊಳ್ಕೊಂಡು ಒಂಚೂರು ಹೊಟ್ಟೆಗೆ ಉಣ್ಣಕ ನೀನು ಹುಷಾರಾಯ್ತೀಯ ನೀನು. ಒಂಚೂರು ಔಷಧಿ ಪೌಷ್ಧಿ ತಕೊಂಡು, ಕೊಟ್ಟಿರೋ ಔಷಧಿ ಕುಡ್ಕೊಂಡು, ಒಂಚೂರ ಉಣ್ಕೊ ತಿನ್ಕೊಂಡು ಇದ್ರ ತಾನೇ ಆರೋಗ್ಯವಾಗಿದ್ದೀಯೇ. ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸಮಸ್ಯೆ ಬಗೆಹರ್ತದ? ಹೇಳು ಹೇಳು, ಯತ್ನೆ ಮಾಡಬೇಡ ನೀನು. ಹೇಳಕ್ಕ, ಎದಳು, ಮಕ ತೊಳಿ, ಹೇಳು. ನಾನು ಹೋಗಿ ಕರ್ಕ ಬರ್ತೀನಿ ಕೆಂಪಕ್ಕನ.
ಕರ್ಕ ಬರೋಗವ, ಕರ್ಕ ಬರೋಗು. ಕೆಂಪಕ್ಕ ಬಂದು ಅವನಾಕ್ ಮಾತಾಡ್ಬಿಟ್ರೆ ನಂಗೆ ನೆಮ್ಮದಿ. ಆಮೇಲೆ ಯಾವಾಗಾರ ನನ್ನ ಪ್ರಾಣ ಹೊಂಟೋಲಿ. ಆ ನನ್ನ ಮಗನಂತೂ ತಿರುಗಿ ನೋಡ್ನಿಲ್ಲ. ನನ್ನ ಮಗನ ನೋಡಬೇಕು ಅನ್ನೋ ಆಸೆ ಕನಸಾಗೆ ಉಳ್ಕೊಬಿಡ್ದು ಕಣ್ಕಂಬ್ಲಿ. ಹೋಟೆಲ್ ಹುಡ್ತ ಮಗನ ನೋಡೋ ಅದೃಷ್ಟ ಇಲ್ವಲ್ಲವ್ವ. ಹೋಟೆಲ್ ಹುಡ್ತ ಮಗನ ಅದೃಷ್ಟ ಅವ್ನು ನೋಡೋ ಅದೃಷ್ಟ ನನಗಿಲ್ಲ. ಅದೇನು ಕರ್ಮ ಮಾಡಿದ್ನೋ, ಅದೇನು ಅನ್ಯಾಯ ಮಾಡಿದ್ನೋ, ಈಗ ಅನುಭವಿಸ್ತಾ ಕುಂತೀನಿ ಸಾಯೋ ಕಾಲದಲ್ಲಿ. ಅಯ್ಯೋ, ನನ್ನ ಕಷ್ಟ ಯಾವ ಶತ್ರುಗಳಿಗೂ ಬೇಡ ಕಣವ, ಯಾವ ಶತ್ರುಗಳಿಗೂ ಬೇಡ. ಹೋಗಿ ಕರ್ಕ ಬಂದ್ಬಿಡು ಕೆಂಪಕ್ಕನ. ಅವ ಅಕ್ಕೊಂದು ಸಲ ಕೇಳ್ಬಿಟ್ರೆ ನನ್ನ ಮನ್ಸು ಹಗುರ ಆಯ್ತದೆ. ಹೋಗು ಕಮ್ಲಿ.
ಆಯಿತು, ಹೋಯ್ತೀನಿ. ಸುಮ್ಕಿರಕ್ಕ, ಸುಮ್ಕಿರು. ಆಯಿತು ಅಣ್ಣ, ಏಳ್ಸಣ ಏಳ್ಸ್ಬಿಟ್ಟು ಒಂಚೂರ ಊಟ ಗೀಟ ಕೊಡೋಣ. ನಾನು ಹೋಗ್ಬಿಟ್ಟು ಅವ ಅಕ್ಕ ಬಂದ್ಮೇಲೆ ಕರ್ಕ ಬರ್ತೀನಿ. ಸರಿ ಕಣವ, ಆಯಿತು, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.